ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತಿನ ದಿನ ಪ್ರಧಾನಮಂತ್ರಿಯ ವಾಣಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಮ್ಮ ಎಲ್ಲರ ಜನರ ಸಮ್ಮುಖದಲ್ಲಿ ಹಂಚ್ಕೊಳ್ಬೇಕಂತ ಮಾಡೀನಿ. ಆ ಒಂದು PM ವಾಣಿ ಯೋಜನೆಯಿಂದ ನಿಮಗೆ ಯಾವ ರೀತಿಯ ಒಂದು ಪ್ರಯೋಜನವನ್ನು ದೊರೆಯಲಿದೆ, ಅದಕ್ಕಿರ್ತಕ್ಕಂಥ ಒಂದು ಮುಖ್ಯ ಉದ್ದೇಶ ಏನು, ಇದೆಲ್ಲವನ್ನ ನಾನು ಹೇಳಿಕೊಡ್ತೀನಿ. ಹೊಸಬರು ಯಾರಾದರೂ ನನ್ನ ಈ ಒಂದು ಚಾನಲನ್ನು ನೋಡ್ತಿದ್ರೆ ನನಗೊಂದು ಬೆಂಬಲವನ್ನು ಕೊಡಿ. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಏನಂದ್ರೆ, ಬರೀ ಕೇವಲ 99 ರೂಪಾಯಿಗೆ 100 GB ಡಾಟಾವನ್ನು ಸಿಗುವಂತ ಹೆಚ್ಚುವರಿಯಾಗಿರ್ತಕ್ಕಂಥ ಒಂದು ವೈಫೈಯನ್ನು ಮಾರಿ ಹಣವನ್ನು ಯಾವ ರೀತಿಯಾಗಿ ಗಳಿಸಬೇಕಂತ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಏನಂದ್ರೆ ಇದರಲ್ಲಿ ಪ್ರಧಾನಮಂತ್ರಿಯವರ ವೈಫೈ ಆಕ್ಸೆಸ್ ನೆಟ್ವರ್ಕ್ ಇಂಟರ್ಫೇಸ್ ಎನ್ನುವಂಥದ್ದು ಇದರಲ್ಲಿ ಬರ್ತದ. ಆದರೆ ಈ ಒಂದು PM ವಾಣಿ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರತಕ್ಕಂಥ ಸಾರ್ವಜನಿಕರಿಗೆ ವೈಫೈ ಹಾಟ್ಸ್ಪಾಟ್ಗಳ ಮುಖಾಂತರ ಅವರಿಗೆ ಒಂದು ರೀತಿಯಲ್ಲಿ ಅನೇಕ ರೀತಿಯ ಸೇವೆಗಳನ್ನು ಒದಗಿಸಲಿಕ್ಕೆ ಈ ಒಂದು ವೈಫೈ ಹಾಟ್ಸ್ಪಾಟ್ನ ಒಂದು ಗುರಿಯನ್ನು ಹೊಂದಿರ್ತದ. ಆದ್ರೆ ಏನ್ ಹೇಳ್ಬೇಕಂದ್ರೆ, ಬಳಕೆದಾರರು ಅಂತರ್ಜಾಲದ ಒಂದು ದತ್ತಾಂಶವನ್ನ ಏನಾದರೂ ಅಕಸ್ಮಾತ್ ಆಗಿ ಸಂಪೂರ್ಣವಾಗಿ ಬಳಸಲಿಕ್ಕೆ ಸಾಧ್ಯವಾಗದೇ ಇದ್ರೆ ನೀವು ಅದನ್ನ ಮಾರಾಟ ಮಾಡೋದ್ರ ಮುಖಾಂತರ ನೀವು ಅದರಿಂದ ಹಣವನ್ನು ಗಳಿಸಬಹುದು. ಆದ್ರೆ ಈ ಒಂದು ಕಾರ್ಯದಲ್ಲಿ ಕೇಂದ್ರ ಸರ್ಕಾರವೇ ನಿಮಗೊಂದು ಸಹಾಯವನ್ನು ಮಾಡ್ತದ. ಈ ಒಂದು ಯೋಜನೆ ಅಡಿಯಲ್ಲಿ ಬರೀ ಕೇವಲ 99 ರೂಪಾಯಿಗೆ 100 GBಯ ಒಂದು ಡಾಟಾವನ್ನ ಪಡಿಬಹುದಾಗಿರ್ತದ. ಹಾಗಿದ್ರೆ ಏನು ಇದು PM ವಾಣಿ ಯೋಜನೆ ಅಂದ್ರೆ, ಇಂಥ ಈ ಒಂದು ಸೌಲಭ್ಯವನ್ನ ಯಾವ ರೀತಿಯಾಗಿ ಪಡ್ಕೋಬೇಕು ಅನ್ನುವಂಥದ್ದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಗೆ. ನನ್ನ ಚಾನಲ್ ಅನ್ನ ನೋಡ್ತಿರ್ತಕ್ಕಂಥವ್ರು ಎಲ್ಲರೂ ದಯವಿಟ್ಟು ನನಗೊಂದು ಬೆಂಬಲವನ್ನು ಕೊಡ್ರಿ. ಹಾಗಿದ್ರೆ ಏನಿದು PM ವಾಣಿ ಯೋಜನೆ ಅಂತ ನೀವು ನಮ್ಗೆ ಕೇಳಬಹುದು. ನಾನು ಆಗ್ಲೇ ಹೇಳಿದಾಗೆ ಪ್ರಧಾನಮಂತ್ರಿಯವರ ವೈಫೈ ಆಕ್ಸೆಸ್ ನೆಟ್ವರ್ಕ್ ಇಂಟರ್ಫೇಸ್ ಎನ್ನುವಂಥದ್ದು, ಅದರಿಂದ ದೂರ ಸಂಪರ್ಕ ಇಲಾಖೆಯು 2020ರ ಡಿಸೆಂಬರ್ನಲ್ಲಿ ಪ್ರಾರಂಭವನ್ನು ಮಾಡಿತು. ಆದರೆ ಈ ಒಂದು ಯೋಜನೆ ನಮ್ಮ ಒಂದು ಭಾರತ ದೇಶದಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ದೃಢವಾಗಿರ್ತಕ್ಕಂಥ ಡಿಜಿಟಲ್ ರೂಪದ ಮೂಲ ಸೌಕರ್ಯವನ್ನು ಕಲ್ಪಿಸಿಕೊಳ್ಳುವುದಕ್ಕಾಗಿ ಇಂಥ ಈ ಒಂದು ಯೋಜನೆ ಅಡಿಯಲ್ಲಿ ಸೃಷ್ಟಿಸಲಿಕ್ಕೆ ಈ ಒಂದು ವೈಫೈ ಹಾಟ್ಸ್ಪಾಟ್ನ ಒಂದು ಪ್ರಸರಣವನ್ನ ಹೆಚ್ಚುವರಿಯಾಗಿರ್ತಕ್ಕಂಥ ಒಂದು ಗುರಿಯನ್ನ ಕೂಡ ಹೊಂದಿರ್ತದ. ಆದರೆ ಸಾರ್ವಜನಿಕ ಹಾಟ್ಸ್ಪಾಟ್ಗಳಿಗೆ ಉತ್ತಮ ರೀತಿಯಲ್ಲಿ ಒಂದು ಅನೇಕ ರೀತಿಯ ಪ್ರವೇಶಗಳ ಮುಖಾಂತರ ಸಣ್ಣ ಹಾಗೂ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಉದ್ಯಮಿಗಳಿಗೆ ಒಂದು ಉದ್ಯೋಗವನ್ನ ಹೆಚ್ಚಿಸಿಕೊಳ್ಳುವಂಥದ್ದಾಗಿರಬಹುದು. ಆಮೇಲೆ ನಗರ ಮತ್ತು ಗ್ರಾಮೀಣ ಬಡ ಕುಟುಂಬಗಳಿಗೆ ಕಡಿಮೆ ವೆಚ್ಚದಲ್ಲಿ ಒಂದು ಅಂತರ್ಜಾಲವನ್ನು ಒದಗಿಸುವಂತ ಒಂದು ಗುರಿಯನ್ನು ಹೊಂದಿರ್ತದ. ಇದಕ್ಕೆ ಯಾವುದೇ ರೀತಿಯಾಗಿ ನೀವು ಒಂದು ಪರವಾನಗಿಯನ್ನು ತೆಗೆಸುವಂಥದ್ದು ಅಗತ್ಯವಿರುವುದಿಲ್ಲ. ಪರವಾನಗಿ ಅಂದ್ರೆ ಏನು ಅಂತ ಗೊತ್ತಿರಬಹುದು ನಿಮಗೆ. ಹಾಗೇನೆ ಯಾವುದೇ ರೀತಿಯಾಗಿ ನೋಂದಣಿಯ ಶುಲ್ಕವನ್ನು ವಿಧಿಸಲಾರದೇನೆ ಇಂಟರ್ನೆಟ್ ವಿತರಣೆಗಾಗಿ ವೈಫೈ ಅನ್ನು ಒದಗಿಸಲಿಕ್ಕೆ ಸ್ಥಳೀಯ ಅಂಗಡಿಗಳಾಗಿರಬಹುದು, ಆಮೇಲೆ ಸಂಸ್ಥೆಗಳಾಗಿರಬಹುದು, ಇಂಥ ಈ ಒಂದು ಯೋಜನೆಯಿಂದ ಪ್ರೋತ್ಸಾಹವನ್ನು ಕೊಡ್ತದ. ಆದ್ರೆ ಈ ಒಂದು PM ವಾಣಿ ಯೋಜನೆ ಅಡಿಯಲ್ಲಿ ಭಾರತದಲ್ಲಿರ್ತಕ್ಕಂಥ ಒಂದು ಸಾರ್ವಜನಿಕರಿಗೆ ಏನೋ ವೈಫೈ ಹಾಟ್ಸ್ಪಾಟ್ಗಳಲ್ಲಿ ತ್ವರಿತವಾಗಿರ್ತಕ್ಕಂಥ ಒಂದು ಏರಿಕೆಯನ್ನು ಕಂಡು ಬಂದಿತ್ತು, ಹೌದಾ ಇಲ್ಲೋ? ನನ್ನ ಈ ಒಂದು ಮಾಹಿತಿ ಎಷ್ಟು ಜನಕ್ಕೆ ಅರ್ಥ ಆಗಿದೆ ಅಂತ ಹೇಳಿ ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನು ಮಾಡ್ರಿ, ಹಾಗೇನೆ ಲೈಕ್ನು ಕೊಡಿ. ಸರ್ಕಾರಿ ದತ್ತಾಂಶದ ಪ್ರಕಾರ ಹೇಳಬೇಕಾದ್ರೆ ನಮ್ಮ ಈ ಒಂದು ಭಾರತ ದೇಶಾದ್ಯಂತ ಸುಮಾರು 1,99,869 ಹಾಟ್ಸ್ಪಾಟ್ಗಳನ್ನು ತಲುಪಿಸಿರುವಂತದ್ದು. ಇದರಲ್ಲಿ ಅದು ಅಷ್ಟೇ ಅಲ್ಲದೆ ಇದು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತದಂತ ನೀವು ನಮ್ಗೆ ಕೇಳಬಹುದು. ಅದನ್ನು ಕೂಡ ಇದರಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಈ ಒಂದು ಯೋಜನೆ ಅಡಿಯಲ್ಲಿ ದೂರದ ಒಂದು ಪ್ರದೇಶದಲ್ಲಿರತಕ್ಕಂಥ ಗ್ರಾಮೀಣ ಉದ್ಯಮಿಗಳಿಗೆ, ಆಮೇಲೆ ಸಾರ್ವಜನಿಕರ ದತ್ತಾಂಶದ ಕಚೇರಿಗಳಾಗಿರಬಹುದು, ಇವೆಲ್ಲವನ್ನ ಸ್ಥಾಪನೆ ಮಾಡಲಿಕ್ಕೆ ಒಂದು ಅನೇಕ ರೀತಿಯಲ್ಲಿ ನಿಬಂಧನೆಯನ್ನು ಕೂಡ ಒಳಗೊಂಡಿರ್ತದ. ಆದರೆ ಈ PDOಗಳು.
ದೂರ ಸಂಪರ್ಕ ಸೇವಾ ಪೂರೈಕೆದಾರರು ಅಥವಾ ಇಂಟರ್ನೆಟ್ ಸೇವಾ ಪೂರೈಕೆದಾರರಿಂದ ಇಂಟರ್ನೆಟ್ನ ಒಂದು ಬ್ಯಾಂಡ್ ವಿಡ್ತ್ ಅನ್ನುವಂಥದ್ದನ್ನ ಪಡೆದುಕೊಳ್ಳಲಾಗ್ತದ. ಅದರಿಂದ ಕನಿಷ್ಠ ಶುಲ್ಕದಲ್ಲಿ ವೈಫೈ ಸೇವೆಗಳನ್ನು ನೀಡಲಾಗ್ತದ. ಆದರೆ ಇಂಥ ಈ ಒಂದು ಮಾದರಿಯಲ್ಲಿ ಸೀಮಿತವಾಗಿರತಕ್ಕಂಥ ಅಥವಾ ಯಾವುದೇ ಡೇಟಾದ ಸಂಪರ್ಕ ಇರಲಾರದಂಥ ಒಂದು ಪ್ರದೇಶಗಳಲ್ಲಿಯೂ ಸಹ ಎಲ್ಲ ರೀತಿಯಲ್ಲಿ ಒಂದು ಜನಸಾಮಾನ್ಯರಿಗೆ ಈ ಒಂದು ಪ್ರವೇಶದ ಅನುವನ್ನು ಮಾಡಿಕೊಡಲಾಗ್ತದ. ಆದರೆ ಯಾವ ರೀತಿಯಾಗಿ ವೈಫೈ ಸಂಪರ್ಕವನ್ನು ಹೊಂದಬೇಕಂದ್ರೆ, ಈ ಒಂದು ಯೋಜನೆಗೆ ಸೇರಬೇಕಾದ್ರೆ ನೀವು ಮೊದಲನೇದಾಗಿ ನಿಮ್ಮ ಒಂದು ವೈಫೈ ಸಂಪರ್ಕವನ್ನು ಹೊಂದಿರಲೇಬೇಕಾಗ್ತದ. ಅದರ ಸಲುವಾಗಿ ನೀವು ಜಿಯೋ ಫೈಬರ್ ಆಗಿರಬಹುದು, ಆಮೇಲೆ BSNL ಆಗಿರಬಹುದು, ಅದಷ್ಟೇ ಇರಲಾರ್ದೇ ಏರ್ಟೆಲ್ ಆಗಿರಬಹುದು, ಇಂಥ ಒಂದು ಸೇವಾ ಪೂರೈಕೆದಾರರಿಂದ ಅದರ ಒಂದು ಸಂಪರ್ಕವನ್ನ ಪಡಿಬಹುದಾಗಿರ್ತದ. ನೀವು ಅನಿಯಮಿತ ಡೇಟಾಗಳೊಂದಿಗೆ ಅವರ ಒಂದು ಯೋಜನೆಗಳನ್ನ ತೆಗೆದುಕೊಂಡ್ರೆ ನೀವು ಇದರ ಒಂದು ಪ್ರಯೋಜನವನ್ನ ಪಡ್ಕೊಳ್ತೀರಿ. ಈ ಒಂದು ಹಾಟ್ಸ್ಪಾಟ್ನ ಸಾಧನದ ಸ್ಥಾಪನೆ ಯಾವ ರೀತಿ ಇರ್ತಂತ ನಾನು ಹೇಳ್ಬೇಕಾದ್ರೆ ನಿಮ್ಗ ಇದರ ನಂತರದಲ್ಲಿ ಬರ್ತಕ್ಕಂಥ ಇಂಟರ್ನೆಟ್ ಸಂಪರ್ಕವನ್ನ ಎಲ್ಲ ಒಂದು ಜನರ ನಡುವೆ ಹಂಚಿಕೊಳ್ಳಲಿಕ್ಕೆ ನೀವು ಒಂದು ರೀತಿಯಲ್ಲಿ ಹಾಟ್ಸ್ಪಾಟ್ ಸಾಧನವನ್ನ ತಲುಪಿಸ್ಕೋಬೇಕಾಗ್ತದ. ಆದ್ರೆ ವಿವಿಧ ರೀತಿಯ ಪ್ರದೇಶಗಳನ್ನ ಒಳಗೊಂಡಂತ ಈ ಒಂದು ಹಾಟ್ಸ್ಪಾಟ್ ಸಾಧನಗಳನ್ನ ಮಾರುಕಟ್ಟೆಯಲ್ಲಿ ವಿಭಿನ್ನ ರೀತಿಯ ಬೆಲೆಗಳಲ್ಲಿ ಇದರ ಒಂದು ಸಾಧನವನ್ನ ಲಭ್ಯ ಇರುವಂತದ್ದು. ಅದಷ್ಟೇ ಇರಲಾರ್ದೇನೆ PDOA ಎನ್ನುವಂಥದ್ದು ಅದರ ಒಂದು ಸಂಪರ್ಕವನ್ನ ಕೂಡ ಸಾಧಿಸ್ಕೋಬೇಕಾಗ್ತದೆ. ನೀವು ಅದನ್ನು ಕೂಡ ಯಾವ ರೀತಿಯಾಗಿ ಸಾಧಿಸ್ಕೋಬೇಕಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮುಂದೆ ಬರ್ತಕ್ಕಂಥ ನೀವು PM ವಾಣಿ ಅನುಮೋದಿತ ಸಾರ್ವಜನಿಕ ದತ್ತಾಂಶ ಕಚೇರಿ ಸಂಗ್ರಾಹಕದ ಕಂಪನಿಗೆ ಸಂಪರ್ಕವನ್ನು ಕೂಡ ಸಾಧಿಸಲೇಬೇಕಾಗ್ತದ. ಇವುಗಳ ಒಂದು ಸಹಾಯದಿಂದ ನೀವು ಬಳಕೆದಾರರ ಲಾಗಿನ್ ವ್ಯವಸ್ಥೆ ಆಗಿರಬಹುದು, ಆಮೇಲೆ OTP ಆಧಾರಿತ ಪ್ರವೇಶ, ಹಾಗೇನೆ ಕೆಲವೊಂದಿಷ್ಟು ಯಾವುದೇ ರೀತಿಯ ಯೋಜನೆಗಳನ್ನು ಹೊಂದಿರತಕ್ಕಂಥ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಪಡ್ಕೊಳ್ತೀರಿ ಅಥವಾ ಮತ್ತೊಬ್ಬರಿಗೆ ತಲುಪಿಸ್ತೀರಿ ಅಂದ್ರೆ ಸಿ ಡಾಟಾದ ಒಂದು ಸರ್ಕಾರದ PDOA ಎನ್ನುವಂತ ಒಂದು ಕಂಪನಿಯಾಗಿರ್ತದ. ಆದ್ರೆ ಇದಕ್ಕೆ ಯಾವ ರೀತಿಯಾಗಿ ನೋಂದಾಯಿಸ್ಕೋಬೇಕಂದ್ರೆ ನೀವು ಇದರಲ್ಲಿ PDOA ಆಗಿ ನೋಂದಣಿಗೊಳ್ಬೇಕಾಗ್ತದ. PDO ಅಲ್ಲಿದು ಪಂಚಾಯತಿ ಅಲ್ಲಿ, PDO ಅಲ್ಲಿದು PDOA ಅದರಲ್ಲಿ ನೋಂದಾಯಿಸಿಕೊಳ್ಬೇಕು. ಅದರ ಸಲುವಾಗಿ ನಿಮಗೊಂದು ಅದರ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಒಂದು ಹೆಸರಾಗಿರಬಹುದು, ಆಮೇಲೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ, ನಿಮ್ಮ ಅಂಗಡಿ ಆಗಿರಬಹುದು, ಆಮೇಲೆ ನಿಮ್ಮ ಒಂದು ಮನೆಯ ವಿಳಾಸ, ನೀವು ಎಲ್ಲಿ ಆ ಒಂದು ಇಂಟರ್ನೆಟ್ ವೈಫೈಯನ್ನು ಒದಗಿಸ್ಕೋಬೇಕಂತೀರಿ ಆ ಒಂದು ಸಂಪರ್ಕದ ಬಗ್ಗೆ ಮಾಹಿತಿಯನ್ನು ಒದಗಿಸ್ರಿ ಅಲ್ಲಿ. ಅದಷ್ಟೇ ಅಲ್ಲದೆ ಆ ಒಂದು ಯೋಜನೆಯಲ್ಲಿ ಹೊಂದಿಸಿ ನಿಮ್ಮ ಒಂದು ಸೇವೆಯನ್ನು ಪ್ರಾರಂಭ ಮಾಡ್ರಿ. ನೀವು ಈ ಒಂದು PDOA ನೀಡಿರ್ತಕ್ಕಂಥ ಆ ಒಂದು ಲಾಗಿನ್ ಐಡಿಯ ಮುಖಾಂತರ ಆ ಒಂದು ಯೋಜನೆಯನ್ನು ಹೊಂದಿಸಬೇಕು. ಅದರ ನಂತರ ನಿಮ್ಮ ಒಂದು ಗಳಿಕೆಯನ್ನು ಪ್ರಾರಂಭ ಮಾಡ್ಕೋಬಹುದು. ಹೆಚ್ಚುವರಿ ವೈಫೈಯನ್ನು ಮಾರಿ ಯಾವ ರೀತಿಯಾಗಿ ಹಣ ಗಳಿಸ್ಕೋಬೇಕಂದ್ರೆ ಅದರಲ್ಲಿ ಸರ್ಕಾರದ ಈ ಒಂದು ಯೋಜನೆಯಿಂದ ಒಂದು ಬಾಣದಿಂದ ಎರಡು ಗುರಿಗಳನ್ನು ಸಾಧಿಸಲಾಗ್ತದ. ಇಂಥ ಈ ಒಂದು ಸಹಾಯದಿಂದ ಕೆಲವೊಂದಿಷ್ಟು ಕಡೆ ಸಣ್ಣ ಪುಟ್ಟ ಅಂಗಡಿಗಳಾಗಿರಬಹುದು, ಆ ಒಂದು ಅಂಗಡಿ ಉದ್ಯಮಿದಾರರು ಹಾಟ್ಸ್ಪಾಟ್ಗಳನ್ನು ಸ್ಥಾಪಿಸುವುದರ ಮುಖಾಂತರ ಹಣವನ್ನು ಗಳಿಸಬಹುದು. ಜೊತೆಗೆ ಸರ್ಕಾರವೂ ಕೂಡ ಜನರಿಗೆ ಅಗ್ಗದ ಒಂದು ದರದಲ್ಲಿ ಸಾರ್ವಜನಿಕ ಹಾಟ್ಸ್ಪಾಟ್ಗಳನ್ನು ಒದಗಿಸಲಿಕ್ಕೆ ಬಹಳಷ್ಟು ಸಾಧ್ಯವಾಗ್ತದ. ಅದನ್ನ ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಯಾವುದೇ ರೀತಿಯಾಗಿ ಅಂಗಡಿಗಳಲ್ಲಿ ಅಳವಡಿಸಲಾಗಿರತಕ್ಕಂಥ ವೈಫೈನ ಒಂದು ದತ್ತಾಂಶವನ್ನ ಖರ್ಚನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಕೆಲವೊಂದಿಷ್ಟು ಜನರಿಗೆ. ಸಾಮಾನ್ಯವಾಗಿ ಅಂಗಡಿಯವರ ಅದರ ಒಂದು ವೈಫೈನ ದತ್ತಾಂಶವನ್ನು ಕೂಡ ನಿಷ್ಪ್ರಯೋಜಕವಾಗ್ತದ. ಈ ಒಂದು ಮಾಹಿತಿ ನಾನು ಕೊಟ್ಟಿದ್ದಕ್ಕೆ ನಿಮ್ಗೆ ಯಾವ ರೀತಿ ಅನಿಸಿ ಅಂತ ನಮ್ಮ ಒಂದು ಕಮೆಂಟ್ ಅನ್ನ ಮಾಡ್ರಿ.
ನಮಗೊಂದು ಪ್ರೋತ್ಸಾಹವನ್ನು ಕೊಡ್ಬೇಕು ನೀವು. ಅದರಲ್ಲಿ ನೀವು ನಮ್ಗೆ ಎಷ್ಟು ಕೊಡ್ತೀರಿ, ನಾವು ನಿಮಗೊಂದು ಬೆಂಬಲವನ್ನು ಕೊಡ್ತೀವಿ. ಅದಕ್ಕೆ ನಾವು ನಿಮ್ಗೆ ನನ್ನ ಕಡೆ ಎಷ್ಟು ಜನ ವೀಕ್ಷಣೆ ಮಾಡ್ತಿರ್ತೀರಿ ಅವರೆಲ್ಲರಿಗೂ ಕೂಡ ಎಷ್ಟು ಒಳ್ಳೆಯದಾಗಿರ್ತಕ್ಕಂಥ ಒಂದು ಸಪೋರ್ಟ್ ಸಿಗುತ್ತೆ ಅಂತ ಹೇಳಿ ಅವ್ರಿಗೂ ಕೂಡ ಗೊತ್ತದ. ಆದರೆ ಇಂಥ ಈ ಒಂದು ಯೋಜನೆಯ ಸಹಾಯದಿಂದ ಜನರು ಅದನ್ನು ಖರೀದಿಸುವುದರ ಮುಖಾಂತರ ಅಂತರ್ಜಾಲದ ಒಂದು ಬಳಕೆಯನ್ನು ಕೂಡ ಮಾಡ್ಕೋಬಹುದು. ಅದರ ಸಲುವಾಗಿ ಅಂಗಡಿಯವನು ಪ್ರತಿ ಬಳಕೆದಾರರಿಂದ 5ರಿಂದ 15 ರೂಪಾಯಿಗಳನ್ನು ತೆಗೆದುಕೊಳ್ಳುವುದರ ಮುಖಾಂತರ ಈ ಒಂದು ಯೋಜನೆಯ ತಿಂಗಳಿಗೆ ಸಾವಿರಾರು ರೂಪಾಯಿಗಳನ್ನು ಗಳಿಸಬಹುದು. ಅದಷ್ಟೇ ಅಲ್ಲದೇ ಈ ಒಂದು ಯೋಜನೆಯಿಂದ ಇನ್ನೊಂದು ಪ್ರಯೋಜನ ಏನಂದ್ರೆ, ಯಾವುದೇ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಕೆಲಸವನ್ನ ಪ್ರಾರಂಭಿಸುವಂತದ್ದಾಗಿರಬಹುದು, ಯಾವುದೇ ರೀತಿಯಾಗಿ ಉದ್ಯಮಿಗಳಾಗುವಂತವರಿಗೆ ಇದು ಬಹಳಷ್ಟು ಪ್ರಯೋಜನವಾಗ್ತದ. ಆದ್ರೆ ಈ ಒಂದು PM ವಾಣಿ ವೈಫೈ ಸೇವೆಯನ್ನ ಯಾವ ರೀತಿಯಾಗಿ ಬಳಕೆ ಮಾಡ್ಕೋಬೇಕಂದ್ರೆ, PM ವಾಣಿ ಸೇವೆಗಳನ್ನ ಪಡೆಯಲಿಕ್ಕೆ ಬಳಕೆದಾರರು ತಮ್ಮ ಒಂದು ಸ್ಮಾರ್ಟ್ಫೋನ್ಗಳಲ್ಲಿ ಡೇಟಾ PM ವಾಣಿ ಅನ್ನುವಂಥ ಒಂದು ಆ್ಯಪ್ ಅನ್ನು ಹೊಂದಿರಲೇಬೇಕಾಗ್ತದ. ಆ ಒಂದು ಆ್ಯಪ್ ಮುಖಾಂತರ ಬಳಕೆದಾರರು ತಮ್ಮ ಹತ್ತಿರದಲ್ಲಿರತಕ್ಕಂಥ ಸಾರ್ವಜನಿಕ ವೈಫೈ PDOಗಳಿಗೆ ಇದರ ಒಂದು ಸಂಪರ್ಕವನ್ನ ಸಾಧಿಸಬಹುದಾಗಿರ್ತದ. ಆದರೆ ಈ ಒಂದು ಅಪ್ಲಿಕೇಶನ್ PM ವಾಣಿ ಕಂಪ್ಲೇಂಟ್ ವೈಫೈ ಹಾಟ್ಸ್ಪಾಟ್ಗಳಿಗೆ ತಡೆರಹಿತ ಸಂಪರ್ಕವನ್ನ ಬಹಳಷ್ಟು ಸುಗಮಗೊಳಿಸಲಾಗ್ತದ. ಆದರೆ ಬಳಕೆದಾರರು ಬ್ರಾಡ್ಬ್ಯಾಂಡ್ ಸೇವೆಗಳನ್ನ ಅನುಕೂಲಕರವಾಗಿ ಒಂದು ಪ್ರವೇಶವನ್ನು ಮಾಡಲಿಕ್ಕೆ ಇದರ ಒಂದು ಅಧಿಕಾರವನ್ನು ಕೂಡ ನೀಡಲಾಗ್ತದ. ಆದರೆ ನೀವು ನಮ್ಗೆ ಕೇಳಬಹುದು, 99 ರೂಪಾಯಿಗೆ 100 GB data ಯಾವ ರೀತಿ ಅಂತ ಕೇಳಬಹುದು ನಮ್ಗೆ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಈ ಒಂದು ಯೋಜನೆ ಅಡಿಯಲ್ಲಿ ಇಂಟರ್ನೆಟ್ ಬೆಲೆ ಎಷ್ಟಪ್ಪ ಅಂದ್ರೆ ಸುಮಾರು 5 ರೂಪಾಯಿಯಿಂದ ಪ್ರಾರಂಭವಾಗಿ 99 ರೂಪಾಯಿಗಳಿಗೆ ಲಭ್ಯ ಇರುವಂಥದ್ದು. ಇವುಗಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಡೇಟಾ ಆಗಿರಬಹುದು, ಆಮೇಲೆ ಸಿಂಧುತ್ವ ಲಭ್ಯ ಇರುವಂಥದ್ದು. 6 ರೂಪಾಯಿಗೆ ಒಂದು ದಿನದ ಮಾನ್ಯತೆಯೊಂದಿಗಿನ 1 GB ಡಾಟಾವನ್ನು ಒದಗಿಸಲಾಗ್ತದ. ಆಮೇಲೆ 9 ರೂಪಾಯಿಗೆ 2 ದಿನಗಳ ಮಾನ್ಯತೆಯೊಂದಿಗೆ 2 GBಯ ಒಂದು ಡಾಟಾವನ್ನು ಸಿಗುವಂಥದ್ದು. ಅದಷ್ಟೇ ಅಲ್ಲದೆ 18 ರೂಪಾಯಿಗೆ 3 ದಿನಗಳ ಮಾನ್ಯತೆಯೊಂದಿಗಿನ ಕನಿಷ್ಠವಾಗಿ 5 GBಯ ಒಂದು ಡಾಟಾವನ್ನು ಸಿಗುವಂಥದ್ದು. ಹಾಗೇನೆ 49 ರೂಪಾಯಿಗೆ 14 ದಿನಗಳವರೆಗಿನ ಒಂದು 40 GBಯ ಒಂದು ಡಾಟಾವನ್ನು ಸಿಗುವಂಥದ್ದು. ಹಾಗೇನೆ 99 ರೂಪಾಯಿಗೆ ಒಂದು ತಿಂಗಳ ಮಾನ್ಯತೆಗೆ ಸಂಬಂಧಪಟ್ಟಂತೆ 100 GBಯ ಡಾಟಾವನ್ನು ಒದಗಿಸಲಾಗ್ತದ. ಅದರ ಸಲುವಾಗಿ ಬಳಕೆದಾರರು ಈ ಒಂದು ಯೋಜನೆಯಲ್ಲಿ ಖರೀದಿಸಬಹುದಾಗಿರ್ತದ. ಈ ಒಂದು ಯೋಜನೆಗೆ ಸೇರುವುದರ ಮುಖಾಂತರ ಡೇಟಾವನ್ನ ಮಾರಾಟ ಮಾಡಲಿಕ್ಕೆ ಬಯಸಿರತಕ್ಕಂಥ ಆ ಒಂದು ವ್ಯಕ್ತಿ ತಮ್ಮದೇ ಆಗಿರತಕ್ಕಂಥ ಒಂದು ಯೋಜನೆಯನ್ನ ಮಾಡಿಕೊಂಡು ನೀವು ಯಾವುದೇ ರೀತಿಯಾಗಿ ಒಂದು ಬಳಕೆದಾರರಿಗೆ ಇಂಟರ್ನೆಟ್ ಅನ್ನ ನೀಡಬಹುದಾಗಿರ್ತದ. ನಿಮಗೆ ನಾನು ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.